Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಪುರಿ ವಡೆ, kadalepuri ಬರುತ್ತಲ್ಲ, ಅದರಲ್ಲಿ ವಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬಾ ಈಸಿಯಾಗಿರುತ್ತೆ. ಒಂದು ಬೌಲಷ್ಟು ಪುರಿಯನ್ನು ತಗೊಳ್ಳಿ, kadalepuri ಅಂತ ಹೇಳ್ತೀವಲ್ಲ ಅದು, puffed rice ಅಂತ ಹೇಳ್ತೀವಲ್ಲ ಅದು. ಮತ್ತು ಚಿಕ್ಕ ಬೌಲಲ್ಲಿ ಕಡಲೆ ಹಿಟ್ಟು ಒಂದು ಬೌಲ್ ಪೂರ್ತಿ, ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಗರಂ ಮಸಾಲಾನ ತಗೊಂಡಿದ್ದೀನಿ. ಈರುಳ್ಳಿ ಒಂದು ಬೌಲಷ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆನ ತಗೊಂಡು ಉಪ್ಪು ರುಚಿಗೆ ತಕ್ಕಷ್ಟು. ಹಸಿಮೆಣ್ಸಿಕಾಯಿ ಹಾಗೆ ಹೆಚ್ಚ ಬದಲು ಈ ಥರ ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಮತ್ತು ಒಂದು ಬೌಲಷ್ಟು ಕಡಲೆಪುರಿನ ಒಂದು ಬೌಲಿಗೆ ಹಾಕಿ, ಮತ್ತು ಸಣ್ಣಗೆ ಹೆಚ್ಕೊಂಡಂಥ ಈರುಳ್ಳಿ, ನಂತರ ಸಣ್ಣಗೆ ಹೆಚ್ಕೊಂಡಿರೋಂಥ ಹಸಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಂಥ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ನಂತರ ಕರಿಬೇವು ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ತುಂಬಾ ಈಸಿಯಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳಿ. ಬೇಕಾದರೆ ಜೀರಿಗೆನೂ ಅಷ್ಟೇ ಪುಡಿ ಮಾಡಿ ಹಾಕೋಬೋದು, ಇಲ್ಲ ಹಾಗೇನೂ ಹಾಕೋಬೋದು. ನಂತರ ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ, ಸಣ್ಣ ಬೌಲಲ್ಲಿ. ಅದನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾದ್ರೆ ಎಷ್ಟು ಕಡಲೆ ಹಿಟ್ಟು ಬೇಕೋ ಅಷ್ಟನ್ನು ಹಾಕೊಂಡ್ರೆ ಸಾಕು, ಅದು ಬೈಂಡಿಂಗಿಗೆ ಅಷ್ಟೇ. ನಂತರ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಅರ್ಧ ಬೌಲಲ್ಲಿ ತಗೊಂಡಿದ್ದೀನಿ. ಅದನ್ನು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಕ್ಕಿ ಹಿಟ್ಟನ್ನು ಅಷ್ಟು ಹಾಕೊಳ್ಳಿ. ಒಂದು ಅರ್ಧ ಬೌಲಂದರೆ ಮುಕ್ಕಾಲು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫಸ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಆಗಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟೇ ನೀರು ಹಾಕ್ಬಿಡಿ. ಈರುಳ್ಳಿನ ಸ್ವಲ್ಪ ನೀರು ಬಿಡೋದ್ರಿಂದ ಜಾಸ್ತಿ ನೀರು ಹಿಡ್ಸಲ್ಲ, ಅದರಿಂದ ಫಸ್ಟು ಇದನ್ನು ಚೆನ್ನಾಗಿ ಕಲಸಿ ಆಮೇಲೆ ಸ್ವಲ್ಪ ಸ್ವಲ್ಪ ಮೇಲೆ ನೀರು ಹಾಕೊಂಡ್ರೆ ಸಾಕು. ಸೇಮ್ ವಡೆ ಟೇಸ್ಟೇ ಬರುತ್ತೆ. ತಕ್ಷಣಕ್ಕೆ ನೀವು ವಡೆನ ಕಡಲೆಬೇಳೆ ನೆನೆ ಹಾಕಿ ಎಲ್ಲ ಮಾಡೋದು ಲೇಟಾಗುತ್ತೆ ಅಂದರೆ ಈ ಥರ ಪುರಿ ವಡೆನ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಿಮಗೆ ವಡೆ ಆದ ತಟ್ಟ ಅದಕ್ಕೆ ಬಂದರೆ ಸಾಕು, ನೀರು ಹಾಕೋದನ್ನು ನಿಲ್ಲಿಸಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಖಾರ, ಅಚ್ಚ ಖಾರದ ಪುಡಿನೂ ಬೇಕಾದರೂ ಹಾಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕೋಬೋದು ಇದಕ್ಕೆ. ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಪೇಸ್ಟ್ ಬರುತ್ತಲ್ಲ, ಅದನ್ನು ಬೇಕಾದರೂ ಹಾಕೋಬೋದು. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ ಸಾಕು. ನೋಡಿ, ಈ ಥರ ಉಂಡೆ ಕಟ್ಟ ಅದಕ್ಕೆ ಬಂದರೆ ಸಾಕು. ಈಗ ಪುರಿ ವಡೆ ಹಿಟ್ಟು ರೆಡಿ ಆಯಿತು. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಒಂದು ತಟ್ಟೆನ ಮುಚ್ಚಿಡೋಣ. ನಂತರ ಪಕ್ಕದಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ.
ಸ್ಟವ್ ಮೇಲೆ. ಈಗ ಸ್ವಲ್ಪನೇ ಹಾಕಿ ನೋಡಿ, ಎಣ್ಣೆ ಕಾದಿದ್ದರೆ ವಡೆ ಅದಕ್ಕೆ ವಡೆ ಶೇಪ್ಗೆ ತಟ್ಟಿ ಹಾಕಿ ನೋಡಿ. ಈ ಅದಕ್ಕೆ ತಟ್ಟಿದ್ರೆ ಸಾಕು. ನೀವು ಬೇಕಾದ್ರೆ ಸ್ವಲ್ಪ ದಪ್ಪಕ್ಕಾದರೂ ತಟ್ಕೋಬೋದು, ಇಲ್ಲ ತೆಳುಗಾದರೂ ತಟ್ಕೋಬೋದು. ನಿಮ್ಗೆ ಯಾವ ಇದು ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಇಲ್ಲ ಕೈಯಲ್ಲಾದರೂ ಹಾಗೆ ತಟ್ಕೋಬೋದು, ಇಲ್ಲಾಂದರೆ ಬಟ್ಟೆ ಹಾಕಿ ತಟ್ಕೋಬೋದು. ತುಂಬಾ ಈಸಿಯಾಗಿ, ತುಂಬ ಟೇಸ್ಟಿಯಾಗಿ, ತುಂಬಾ ಬೇಗ ಆಗುತ್ತೆ. ಮನೇಲಿ ಒಂದ್ಸಲ ತೊ ಟ್ರೈ ಮಾಡಿ ನೋಡಿ. ನೋಡಿ, ಅದಕ್ಕೆ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡ್ರೆ puri kadalepuri vada ready ಆಯಿತು. ಇದ್ರ ಜೊತೆ ಬೇಕಾದರೆ ನಿಮಗೆ ಚಟ್ನಿ ಜೊತೆ ಸರ್ವ್ ಮಾಡ್ಕೋಬೋದು. ನೋಡಿ, ಅದಕ್ಕೆ ಬೆಂದರೆ ಸಾಕು, ತುಂಬ ಬೇಯಿಸೋದೇನು ಬೇಡ. ನೋಡಿ, ಬಿಸಿ ಬಿಸಿಯಾದ kadalepuri vada ರೆಡಿ ಆಯಿತು. ಇದನ್ನು ತಟ್ಟೆಗೆ ಹಾಕಿ ಕೊಡಿ. ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಮುರಿದು ತೋರಿಸಿದ್ದೀನಿ, ಈ ಅದಕ್ಕಿರುತ್ತೆ ಟೇಸ್ಟು ಸೂಪರ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.